ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ರೆ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಆರ್ಥಿಕವಾಗಿ ಹಿಂದುಳಿದಂತ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಅತಿ ಉತ್ತಮವಾದಂತ ವಿದ್ಯಾರ್ಥಿ ವೇತನ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಈ ವಿದ್ಯಾರ್ಥಿ ವೇತನ 100% ಟ್ರಸ್ಟೆಡ್ ಅಂಡ್ ಜೆನ್ಯೂನ್ ಆಗಿರುವಂತಹ ಸ್ಕಾಲರ್ಶಿಪ್ ಐತಿ. ಆದ್ರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸ್ರಿ. ಯಾವುದೇ ವಿದ್ಯಾರ್ಥಿ ವೇತನ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಬೇಕಾಗುವಂತ ದಾಖಲಾತಿಗಳೇನೇನು, ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿ ನೋಡಕ್ ಹೋಗ್ಬೇಡ್ರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಈ ವಿದ್ಯಾರ್ಥಿ ವೇತನವನ್ನ ಯಾರು ನೀಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಈ ವಿದ್ಯಾರ್ಥಿ ವೇತನವನ್ನ ಕರ್ನಾಟಕ ವಿದ್ಯಾರ್ಥಿ ಕಲ್ಯಾಣ ಸಂಘದ ವತಿಯಂತರ ಈ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಇದು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಒಂದು ಬೆಸ್ಟ್ ಸ್ಕಾಲರ್ಶಿಪ್ ಅಂತಾನೆ ಹೇಳ್ಬೋದು. ಕೇವಲ ಕರ್ನಾಟಕದ ವಿದ್ಯಾರ್ಥಿಗಳಿಗಂತ ಮಾತ್ರವಲ್ಲ, ಕರ್ನಾಟಕ, ಕೇರಳ, ತಮಿಳುನಾಡಿನ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. ಕರ್ನಾಟಕ ವಿದ್ಯಾರ್ಥಿ ಕಲ್ಯಾಣ ಸಂಘ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ 2025-26 ಅಂತೇಳಿ ಕರ್ನಾಟಕ ವಿದ್ಯಾರ್ಥಿ ಕಲ್ಯಾಣ ಟ್ರಸ್ಟ್ ವತಿಯಂತರ ಈ ವಿದ್ಯಾರ್ಥಿ ವೇತನವನ್ನ ಪ್ರತಿ ವರ್ಷವೂ ಕೂಡ ವಿದ್ಯಾರ್ಥಿಗಳಿಗೆ ನೀಡ್ಕೊಂಡು ಬಂದಿದ್ದಾರೆ. ದಕ್ಷಿಣ ಭಾರತದ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡಲು ವಿನ್ಯಾಸಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಪ್ರೌಢಶಾಲೆಯ ನಂತರದ ಹೆಚ್ಚಿನ ಶಿಕ್ಷಣಕ್ಕಾಗಿ ಅವರ ವೃತ್ತಿ ಜೀವನದ ಗುರಿಗಳು ಮತ್ತು ವೈಯಕ್ತಿಕ ಆಕಾಂಕ್ಷೆಗಳು ಅವಲಂಬಿಸಿ ಈ ವಿದ್ಯಾರ್ಥಿ ವೇತನದ ಮೂಲಕ ನಾವು ಬುದ್ಧಿಶಕ್ತಿಗಳನ್ನು ಸಬಲೀಕರಣಗೊಳಿಸಲು ನಾಳೆಗಳನ್ನ ರೂಪಿಸುವುದು ನಮ್ಮ ಗುರಿಯಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಆರ್ಥಿಕವಾಗಿ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ, ಅದು ದಕ್ಷಿಣ ಭಾರತದ ವಿದ್ಯಾರ್ಥಿಗಳಿಗೆ ಇವರು ಸ್ಕಾಲರ್ಶಿಪ್ ಅನ್ನ ನೀಡ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕ, ಕೇರಳ, ತಮಿಳುನಾಡಿನ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. ಈ ವಿದ್ಯಾರ್ಥಿ ವೇತನ ಕಾರ್ಯಕ್ರಮದ ಅಡಿಯಲ್ಲಿ ಕರ್ನಾಟಕ, ಕೇರಳ, ತಮಿಳುನಾಡಿನಲ್ಲಿ 12ನೇ ತರಗತಿಯನ್ನ ಪೂರ್ಣಗೊಳಿಸಿದವರು, ಅಂದ್ರೆ ಈ ವರ್ಷ 12ನೇ ತರಗತಿ ಪೂರ್ಣಗೊಳಿಸಿದವರು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಈಗಾಗಲೇ ಪೂರ್ಣಗೊಳಿಸಿ ಪದವಿ ಓದುತ್ತಿರುವಂತವ್ರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. ಒಟ್ಟಾರೆಯಾಗಿ 12ನೇ ತರಗತಿಯನ್ನ ಪೂರ್ಣಗೊಳಿಸಿದ ಯಾವುದೇ ವಿದ್ಯಾರ್ಥಿಯು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. ನಿಮಗೆ 10,000ದಿಂದ 1 ಲಕ್ಷ ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಆದ್ರಿಂದ ಬೆಸ್ಟ್ ಸ್ಕಾಲರ್ಶಿಪ್ ಅಂತಾನೆ ಹೇಳ್ಬೋದು. ಕೇವಲ ಎಲಿಜಿಬಿಲಿಟಿ ಕ್ಯಾಟಗರಿಗಳನ್ನ ನೋಡೋದಾದ್ರೆ ನೀವು 12ನೇ ತರಗತಿಯನ್ನ ಪಾಸ್ ಆಗಿರ್ಬೇಕು, 12ನೇ ತರಗತಿಯಲ್ಲಿ ಶೇಕಡ 60ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರ್ಬೇಕು, ಜೊತೆಗೆ ಕರ್ನಾಟಕ, ಕೇರಳ, ತಮಿಳುನಾಡು ಯಾವ್ದಾದ್ರು ಒಂದು ರಾಜ್ಯದ ನಿವಾಸಿ ಆಗಿರ್ಬೇಕು. ಇಷ್ಟ ಇದ್ರೆ ಸಾಕು, ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. ಈಗ ಪದವಿ 2ನೇ ವರ್ಷ ಆದ್ರೂ ಅಧ್ಯಯನ ಮಾಡ್ತಾ ಇರಿ, ಪ್ರೊಫೆಷನಲ್ ಕೋರ್ಸ್ ಗಳನ್ನಾದ್ರೂ ಅಧ್ಯಯನ ಮಾಡ್ತಾ ಇರಿ, PG course ಗಳನ್ನಾದ್ರೂ ಅಧ್ಯಯನ ಮಾಡ್ತಾ ಇರಿ, ಜೊತೆಗೆ LLB ಅಂತ ಕೋರ್ಸ್ಗಳಾದಂತಹ ಡಿಪ್ಲೊಮಾ ಕೋರ್ಸ್ಗಳು, ಯಾವುದೇ ಕೋರ್ಸ್ ಅನ್ನ ಓದ್ತಾ ಇದ್ರು ಕೂಡ ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವಾಗ ಒಂದು ಅತಿ ಪ್ರಮುಖವಾದಂತ ಮಾಹಿತಿ ಏನಂದ್ರೆ, ಈಗಾಗಲೇ ಏನಾದ್ರೂ ನೀವು ಪದವಿ ಮೊದಲ ವರ್ಷ, 2ನೇ ವರ್ಷ ಓದ್ತಾ ಇದ್ರೆ ನಿಮ್ದು ಈಗಾಗಲೇ ಫೀ ರೆಸಿಪ್ಟ್ ಏನಿರುತ್ತೆ ಅಂದ್ರೆ ಹಳಿದಿರುತ್ತೆ. ಅಂದ್ರೆ 24-25ನೇ ಸಾಲಿಂದ ಇರ್ತತಿ. ಆದ್ರೆ ಇಲ್ಲಿ ಫೀ ರೆಸಿಪ್ಟ್ ಅನ್ನ ನೀವು 25-26ನೇ ಸಾಲಿನ ಫೀ ರೆಸಿಪ್ಟ್ ಅನ್ನ ಅಪ್ಡೇಟ್ ಮಾಡ್ಬೇಕಾಗಿರ್ತತಿ. ಆದ ನಂತರ ಯಾವಾಗ ನಿಮ್ದು ರೀ ಅಡ್ಮಿಷನ್ ಮಾಡ್ತಿರಲ್ಲ, ಆನಂತರ ಅರ್ಜಿಗಳನ್ನ ಸಲ್ಲಿಸ್ರಿ. ಅರ್ಜಿ ಸಲ್ಲಿಸಲು ಆಗಸ್ಟ್ 30, 2025ರವರೆಗೂ ಕೂಡ ಅವಕಾಶ ಐತಿ. ಇಲ್ಲಿ ನೋಡ್ಬೋದು, ಈಗಲೇ ಅರ್ಜಿ ಸಲ್ಲಿಸಿ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಈ ವೆಬ್ಸೈಟ್ ಲಿಂಕ್ ಅನ್ನ ನಾನು ಈ ವಿಡಿಯೋ ಕೊಟ್ಟಿರ್ತೇನೆ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ ಫಾರ್ಮೆಟ್ ಇಲ್ಲಿ ನೋಡ್ಬೋದು. ಇಲ್ಲಿ ನಿಮ್ಮ ಹೆಸರಾಗಿರ್ಬೋದು, ಏಜ್ ಆಗಿರ್ಬೋದು, ಜೆಂಡರ್ ಆಗಿರ್ಬೋದು, father name, mother name, mother tongue ಆಗಿರ್ಬೋದು, ಜೊತೆಗೆ ರಿಲೇಶನ್ಶಿಪ್ ಆಗಿರ್ಬೋದು, ಟೆಲಿಫೋನ್ ಆಗಿರ್ಬೋದು, ಪರ್ಮನೆಂಟ್ ಅಡ್ರೆಸ್ ಆಗಿರ್ಬೋದು, ಕ್ಯಾಟಗರಿ ಆಗಿರ್ಬೋದು, ಡಿಸೆಬಿಲಿಟಿ ಇದ್ರೆ ಡಿಸೆಬಿಲಿಟಿ ಆಗಿರ್ಬೋದು, ಅಕಾಡೆಮಿಕ್ ಇಯರ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಇಲ್ಲಿ ನೀವು ಸಂಪೂರ್ಣವಾಗಿ ಫಿಲ್ಅಪ್ ಮಾಡಬೇಕಾಗತ್ತೆ. ಇಲ್ಲಿ ಎಲಿಜಿಬಿಲಿಟಿ ಕ್ಯಾಟಗರಿಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ. ಅರ್ಜಿದಾರರು ಉನ್ನತ ಶಿಕ್ಷಣಕ್ಕಾಗಿ ಮಾನ್ಯತೆ ಪಡೆದ ಸಂಸ್ಥೆಯಲ್ಲಿ ಪೂರ್ಣ ಸಮಯದ ವಿದ್ಯಾರ್ಥಿಗಳಾಗಿ ದಾಖಲಾಗಿರ್ಬೇಕು ಅಥವಾ ಸ್ವೀಕರಿಸಲ್ಪಟ್ಟಿರ್ಬೇಕಂತ ಹೇಳಿದ್ದಾರೆ. ಅಂದ್ರೆ ಪೂರ್ಣ ಸಮಯ ರೆಗ್ಯುಲರ್ ಕೋರ್ಸ್ ಗಳನ್ನು ಓದ್ತಿರುವಂತವ್ರು ಮಾತ್ರ ಅರ್ಜಿಗಳನ್ನು ಸಲ್ಲಿಸಬಹುದು. ಜೊತೆಗೆ ವಿದ್ಯಾರ್ಥಿ ವೇತನವು ಪದವಿ ಪೂರ್ವ, ಪದವಿ ಅಥವಾ ಸ್ನಾತಕೋತ್ತರ ಅಧ್ಯಯನವನ್ನ ಅನುಸರಿಸುವ ವಿದ್ಯಾರ್ಥಿಗಳಿಗೆ ಮುಕ್ತವಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಈಗಾಗಲೇ ಹೇಳಿದಾಗೆ ಡಿಗ್ರಿ, ಪೋಸ್ಟ್ ಗ್ರಾಜುಯೇಷನ್ ಆಗಿರ್ಬೋದು, ಜೊತೆಗೆ ನೀವು ಪ್ರೊಫೆಷನಲ್ ಕೋರ್ಸ್ಗಳಾಗಿರ್ಬೋದು, ಯಾವುದೇ ಕೋರ್ಸ್ ಅನ್ನ ಓದ್ತಾ ಇದ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಅರ್ಜಿದಾರರ ವಿದ್ಯಾರ್ಥಿ ವೇತನ ಸಮಿತಿಯು ನಿರ್ದಿಷ್ಟಪಡಿಸಿದ ಶೈಕ್ಷಣಿಕ ಮತ್ತು ಯಾವುದೇ ಇತರ ಅವಶ್ಯಕತೆಗಳನ್ನ ಪೂರೈಸಬೇಕಾಗತ್ತೆ ಅಂತ ಹೇಳಿದಾರ. ಅಂದ್ರೆ ಈಗ ಏನ್ ಹೇಳಿದ್ನಲ್ಲ ಜನರಲ್ ಅರ್ಹತಾ ಮಾನದಂಡಗಳು ಅದೇ ಇರ್ತತೆ. ಇನ್ನ ಅರ್ಜಿ ಪ್ರಕ್ರಿಯೆ, ಆಯ್ಕೆ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ ಅಂತ ನೋಡೋದಾದ್ರೆ, ನೀವು ಅರ್ಜಿಗಳನ್ನ ಗಡುವಿನೊಳಗೆ, ಅಂದ್ರೆ ಈಗಾಗಲೇ ಏನ್ ಆಗಸ್ಟ್ 15ರವರೆಗೂ ಅವಕಾಶವನ್ನ ನೀಡಿದಾರಲ್ಲ, ಅದರೊಳಗೆ ಅರ್ಜಿಗಳನ್ನ ಸಲ್ಲಿಸಬೇಕಾಗತ್ತೆ. ನಂತರ ಏನಾದ್ರೂ ಅರ್ಜಿ ಸಲ್ಲಿಸಿದ್ರೆ ಅಪ್ಲಿಕೇಶನ್ ಓಪನ್ ಇರ್ತೈತಿ, ಆದ್ರೆ ಅರ್ಜಿ ಸಲ್ಲಿಸಿದ್ರೆ ಅವರು ಪರಿಗಣಿಸಲಾಗುವುದಿಲ್ಲ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತಂದ್ರೆ, ನೀವು ಹಿಂದಿನ ತರಗತಿಯಲ್ಲಿ ಗಳಿಸಿದ ಅಂಕಗಳು, ನೀವು ಪಠ್ಯೇತರ ಏನಾದ್ರೂ ಸಾಧನೆಗಳು ಮಾಡಿದ್ರ, ನಾಯಕತ್ವದ ಸಾಮರ್ಥ್ಯವನ್ನ ಹೊಂದಿದ್ರೆ, ಈ ಎಲ್ಲಾ ಇಲ್ಲಿ ಹೇಳಿರುವಂತ ಎಲ್ಲಾ ಮಾನದಂಡಗಳನ್ನ ಅನುಸರಿಸಿ ಆಯ್ಕೆ ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂತ ಪರೀಕ್ಷೆ ಆಗ್ಲಿ, ಸಂದರ್ಶನವಾಗ್ಲಿ, ಅರ್ಜಿ ಶುಲ್ಕವಾಗ್ಲಿ ಏನೂ ಇರುವುದಿಲ್ಲ. ಆದ್ರಂತ ಬೆಸ್ಟ್ ಸ್ಕಾಲರ್ಶಿಪ್ ಕರ್ನಾಟಕದ ಪ್ರತಿಯೊಬ್ಬ ವಿದ್ಯಾರ್ಥಿ, ಅದರಲ್ಲೂ ನನ್ನ ಸಬ್ಸ್ಕ್ರೈಬರ್ಸ್ ಪ್ರತಿಯೊಬ್ಬರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಿರಿ. ಜೊತೆಗೆ ಹೊಸದಾಗಿ ಅಡ್ಮಿಷನ್ ಆದ ತಕ್ಷಣವೇ ಅರ್ಜಿಗಳನ್ನ ಸಲ್ಲಿಸ್ರಿ. ಈಗಾಗಲೇ BA second semester ಓದ್ತಾ ಇದ್ರೆ ನೀವು ಅರ್ಜಿಗಳನ್ನ ಸಲ್ಲಿಸಕ್ ಹೋಗ್ಬೇಡ್ರಿ. ಅಂದ್ರೆ ಮೂರನೇ ಸೆಮಿಸ್ಟರ್ ಯಾವಾಗ ಅಡ್ಮಿಷನ್ ಮಾಡ್ಕೋತಿರಲ್ಲ ಅವಾಗ ಅರ್ಜಿಗಳನ್ನ ಸಲ್ಲಿಸ್ರಿ. ಇದರ ನಂತರ ಒಂದ್ ವೇಳೆ ಆ ರೀತಿ ಮಾಡಿದ್ರೆ ಅಂದ್ರೆ ಅರ್ಜಿ ರಿಜೆಕ್ಟ್ ಆಕೈತಿ. ಇದು ಇವತ್ತಿನ ಒಂದು ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತ ಒಂದು ಅತಿ ಪ್ರಮುಖವಾದಂತ ಅಪ್ಡೇಟ್ ಆಗಿರ್ತೈತಿ. ಇದು 100% ಜೆನ್ಯೂನ್ ಆಗಿರುವಂತ ಸ್ಕಾಲರ್ಶಿಪ್ ಆಗಿರ್ತೈತಿ. ಇದ್ರ ಬಗ್ಗೆ ಏನಾದ್ರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.